Okay guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಒಂದು ಪಾರ್ಟ್ನರ್ ಅವ್ರು ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಲವರ್ ಆಗಿರ್ಬೋದು, ನಿಮ್ಮ ವೆಲ್ ವಿಷರ್ ಆಗಿರ್ಬೋದು, ಆ ಒಂದು ಪಾರ್ಟ್ನರ್ ಯಾರು ಬೇಕಾದ್ರೂ ಆಗಿರ್ಬೋದು, ಅವ್ರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿದ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರಾ, ಥಿಂಕ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು red jasper and second crystal ಬಂದು ಗ್ರೀನ್ ಅವೆಂಚುರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಓಕೆ ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಬಗ್ಗೆ ಯೋಚಿಸ್ತಾರಾ, ಥಿಂಕ್ ಮಾಡ್ತಾರಾ ಅನ್ನೋದನ್ನ ತಿಳ್ಕೊಳ್ಳೋಣ. So let's begin. So sorry guys, okay. So bottom of the card, wow, lovers ಇದೆ. ಓಕೆ, ಸೊ ಸೊ ಫಸ್ಟ್ ಪೈಲ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಲವರ್ಸ್ ಇದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಫೂಲ್ ಕಾರ್ಡ್ ಇದೆ, wow, justice, judgement, five of swords. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಬಗ್ಗೆ ಯೋಚಿಸ್ತಾರಾ, ಥಿಂಕ್ ಮಾಡ್ತಾರಾ ಅಂತ ನಿಮ್ಗೆ ಡೌಟ್ ಇದ್ರೆ ಡೆಫಿನೆಟ್ ಆಗಿ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡುವಂತ ದಿನಗಳೇ ಇಲ್ಲ, ಕ್ಷಣಗಳೇ ಇಲ್ಲ ಅಂತ ಹೇಳ್ಬೋದು. ಸೊ ತುಂಬಾನೇ ನಿಮ್ಮ ಬಗ್ಗೆ ಯೋಚಿಸ್ತಾರೆ, ಥಿಂಕ್ ಮಾಡ್ತಾರೆ. ಸೊ ಲವರ್ಸ್ ಬಂದಿದೆ bottom of the card. So definitely this is a twin flame connection ಅಂತ ನಾನು ಹೇಳ್ಬೋದು. ಸೊ ಲವರ್ಸ್ ಇದೆ, ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಪ್ರೀತಿ ಇದೆ, ಕೇರ್ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ನೀವಿಬ್ರು ಎಲ್ಲೋ ಒಂದು ಕಡೆ I'm strongly getting that energy. ಸದ್ಯಕ್ಕೆ ನೀವು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ನೀವೇ ಬೇರೆ ಊರು, ನಿಮ್ಮ ವ್ಯಕ್ತಿನೇ ಬೇರೆ ಊರು. ಸೊ ಈ ತರ ಒಂದು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೀವು ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಯೋಚಿಸ್ತಾರೆ, ಥಿಂಕ್ ಮಾಡ್ತಾರೆ, ಮಿಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ತಾರೆ ಅಂತ ಅಂದ್ರೆ ಅವರು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಅವರು ಮೇ ಬಿ ಇಂಟ್ರೋವರ್ಟ್ ಇರ್ಬೋದು. ಸೊ ಅವರ ಒಂದು ಯೋಚನೆಗಳಾಗಿರ್ಬೋದು, ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ತಾರೆ, ನಿಮ್ಮ ಬಗ್ಗೆ ಅವ್ರು ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಅವರು ನಿಮ್ಮ ಹತ್ರ ಹೇಳದೇ ಇರ್ಬೋದು. ಬಟ್ ಆ ಒಂದು ವ್ಯಕ್ತಿ ಡೀಪ್ ಡೌನ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾರೆ, ನಿಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ. ಸೊ ಅವ್ರ ಹೃದಯದಲ್ಲಿ ಅವ್ರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಸೆಂಟಿಮೆಂಟ್ ಬರುತ್ತೆ, ಏನ್ ಎಮೋಷನ್ಸ್ ಓಡ್ತಾ ಇದೆ, ಅದೆಲ್ಲ ಆದಷ್ಟು ಬೇಗ ಎಕ್ಸ್ಪ್ರೆಸ್ ಮಾಡಬೇಕು. ಆದಷ್ಟು ಬೇಗ ನಾನು ಕೂಡ ನನ್ನ ವ್ಯಕ್ತಿನ ಬಂದು ಸೇರ್ಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಒಬ್ರಿಗೊಬ್ರು ಟೈಮ್ನ ಕೊಡಬೇಕು. ಸೊ ಮೇ ಬಿ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮನ್ನ ಮೀಟ್ ಮಾಡೋರಿದ್ದಾರೆ, ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋರಿದ್ದಾರೆ. ಸೊ ನಿಮಗೆ ತುಂಬಾನೇ ಲಾಂಗ್ ಟೈಮ್ ಆದ್ಮೇಲೆ ಒಂದು ವ್ಯಕ್ತಿ ಮೀಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಆ ಒಂದು ಮೀಟಿಂಗ್, ಆ ಒಂದು ನಿಮ್ಮನ್ನ ಭೇಟಿ ಆಗೋದಕ್ಕೆ ಬರುವಾಗ ಈ ಒಂದು ವ್ಯಕ್ತಿ ನಿಮ್ಗೆ ಏನಾದ್ರೂ ಒಂದು ಪ್ರೆಸೆಂಟ್ ಮಾಡ್ಬೋದು, ರೋಸ್ ಆಗಿರ್ಬೋದು, ಬೊಕ್ಕೆ ಆಗಿರ್ಬೋದು, ಇದನ್ನ ನಿಮ್ಗೆ ಪ್ರೆಸೆಂಟ್ ಮಾಡಿ ನಿಮ್ಮ ಜೊತೆಗೆ ಮಾತಾಡಬೇಕು. ಈ ತರ ಅವರು ಒಂಥರ ಡ್ರೀಮ್ ಅಲ್ಲಿ ಡ್ರೀ ಒಂಥರ ಡ್ರೀಮ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಜಸ್ಟಿಸ್ ಇದೆ. ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಡಿಸರ್ವ್ ಮಾಡ್ತಾರೆ and you deserve this person, this person deserves you. ಈ ತರ ಎನರ್ಜೀಸ್ ಇದೆ. ಸೊ ಫೂಲ್ ಇರೋದ್ರಿಂದ ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ಒಂದು ಮೇಡ್ ಫಾರ್ ಈಚ್ ಅದರ್, ಒಂದು ಮ್ಯಾರೇಜ್ ಮೆಟೀರಿಯಲ್ ಅಂತ ಹೇಳ್ಬೋದು. ಸೊ ಇವರ ಜೊತೆಗೆ ಮದ್ವೆ ಆಗ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ಅಂತ ಅಂದ್ರೆ ಡೆಫಿನೆಟ್ಲಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಮದ್ವೆ ಆಗ್ತಾರೆ ಈ ಒಂದು ಪಾರ್ಟ್ನರ್ ಅಂತ ನಾನು ಹೇಳ್ತೀನಿ. ಸೊ ಜಡ್ಜ್ಮೆಂಟ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮಿಬ್ಬರ ಮಧ್ಯೆ ಏನ್ ಲಾಂಗ್ ಡಿಸ್ಟೆನ್ಸ್ ಇದೆ ಅದು ಆದಷ್ಟು ಬೇಗ ಆ ಒಂದಾಗತ್ತೆ ಅಂತ ಹೇಳ್ತೀನಿ. ಒಂದಾಗತ್ತೆ ಅನ್ನೋದಕ್ಕಿಂತ ಸೊ ನೀವಿಬ್ರು ನಿಯರರೇ ಬರ್ತೀರಾ. ಸೊ ನಿಮ್ಮ ಪಾರ್ಟ್ನರು ನೀವಿರೋ ಜಾಗಕ್ಕೆ ಅವರು ಬರ್ಬೋದು, ಅಥವಾ ನಿಮ್ಮ ಮನೆ ಹತ್ರನೇ ಅವರು ಕೂಡ ಮನೆ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಏರಿಯಾ ಅವರ ಏರಿಯಾ. ಸೊ ಈ ತರ ಒಂದು ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಬಟ್ ಡೆಫಿನೆಟ್ಲಿ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸೆಟ್ಲ್ ಆಗ್ಬೇಕು, ಮನಿ ಮನಿ ಮಾಡಬೇಕು, ದುಡ್ಡು ಮಾಡಬೇಕು, ಸೊ ಸೇವಿಂಗ್ಸ್ ಮಾಡಬೇಕು, ಆದಷ್ಟು ಬೇಗ ನಾನು ಅನ್ಕೊಂಡಿದ್ದ ಜೀವನ ನಾನು ಪಡ್ಕೊಳ್ಬೇಕು ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಮೇ ಬಿ ಈ ಒಂದು ವ್ಯಕ್ತಿ ಕರಿಯರ್ ಬಗ್ಗೆ ತುಂಬಾ ಫೋಕಸ್ ಮಾಡ್ತಾ ಇರ್ಬೋದು. ಸೊ ಅವ್ರು ಅನ್ಕೊಂಡಿರ್ಬೋದು, ನನಗೆ ಚೆನ್ನಾಗಿ ಕೆಲಸ, ನಾನು ಚೆನ್ನಾಗಿ ಸೆಟ್ಲ್ ಆದ್ರೆ ನನಗೆ ನನ್ನ ಲೈಫಲ್ಲಿ ಎಲ್ಲಾನು ಕೂಡ ಸಿಗತ್ತೆ. ಸೊ ಈ ತರ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ, ಯಾವುದೇ ರೀತಿ ಡೌಟ್ ಬೇಡ ಅಂತ ನಾನು ಹೇಳ್ತೀನಿ. ಸೊ ಲವರ್ಸ್ ಇರೋದ್ರಿಂದ I'm strongly ಇನ್ನೊಂದೇನೇನು ಅನಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮಿಬ್ಬರ ಮಧ್ಯೆ ತುಂಬಾ ಫಿಸಿಕಲ್ ಅಟ್ರಾಕ್ಷನ್ ಇದೆ, ಫಿಸಿಕಲ್ ಇಂಟಿಮೆಸಿ ಜಾಸ್ತಿ ಆಗ್ತಾ ಇದೆ. ಸೊ ನೀವಿಬ್ರು ದೂರ ಆಗ್ತಿದ್ದಂಗೆ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಫ್ಯಾನ್ಸಿ ಆಗಿ ಕ್ರೇಜಿ ಆಗಿ ಯೋಚನೆಗಳು ಬರುತ್ತೆ, ರೊಮ್ಯಾಂಟಿಕ್ ಆಗಿ ಫೀಲ್ ಬರ್ಬೋದು. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. So there is a lot of lot of ಏನಂತಾರೆ romantic feelings towards you people, between you people ಅಂತ ನಾನು ಹೇಳ್ತೀನಿ. ಸೊ ಎಸ್ ಗೈಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಹಚ್ಕೊಂಡಿದ್ದಾರೆ. ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಅದ್ರ ಜೊತೆಗೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಗೌರವ ಇದೆ. ಅದ್ರ ಜೊತೆಗೆ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಅದನ್ನ ಎಷ್ಟು ಯೋಚನೆ ಮಾಡ್ತಾರೆ ಅನ್ನೋದನ್ನ ಆ ಒಂದು ವ್ಯಕ್ತಿ ಹೇಳದೆ ಇರಬಹುದು, ಬಟ್ ತುಂಬಾ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಫೈವ್ ಆಫ್ ವ್ಯಾಂಡ್ಸ್ ಇದೆ bottom of the card. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಫೈವ್ ಆಫ್ ವ್ಯಾಂಡ್ಸ್ ಇದೆ bottom of the card, ten of swords, four of pentacles, three of cups, knight of cups, magician, three of swords, ಅದರ ಜೊತೆಗೆ we have nine of swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ಸೆಪರೇಷನ್ ಅಲ್ಲಿ ಇರ್ಬೋದು, ನಿಮ್ಮಿಂದ ದೂರ ಇರ್ಬೋದು, ಅಥವಾ ನಿಮ್ಮಿಂದ ಬ್ರೇಕಪ್ ಆಗಿರ್ಬೋದು. ಆ ಒಂದು ಎಕ್ಸ್ ಪರ್ಸನ್ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ ಅಂತ ಅಂದ್ರೆ, ಸೊ ನಿಮ್ಮನ್ನ ಕಳ್ಕೊಂಡು ತುಂಬಾನೇ ದುಃಖ ಪಡ್ತಾ ಇದ್ದಾರೆ, ಸ್ಯಾಡ್ ಅಲ್ಲಿ ಇದ್ದಾರೆ, ಬೇಜಾರಾಗ್ತಾ ಇದೆ. ಸೊ ತುಂಬಾನೇ ಅವರ ಹೃದಯ ಛಿದ್ರ ಛಿದ್ರ ಆಗೋಗಿದೆ, ಡಿಸಪಾಯಿಂಟ್ಮೆಂಟ್ ಅಂತೂ ತುಂಬಾನೇ ಆಗಿದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಗೆ ತುಂಬಾನೇ ಪೇನ್ ಮಾಡಿದ್ರೆ, ಆ ಒಂದು ಪೇನ್ ಮಾಡಿದಕ್ಕೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಮಾಡ್ತಾ ಕೊರಗ್ತಾ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಆಂಕ್ಷಿಯಸ್ ಆಗ್ತಾ ಇದೆ, ಆಂಗ್ಸೈಟಿ ಜಾಸ್ತಿ ಆಗ್ತಾ ಇದೆ, ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ, ಫ್ರಸ್ಟ್ರೇಷನ್ ಒಳಗಾಗ್ತಾ ಇದ್ದಾರೆ. ಸೊ ಡೇ ಬೈ ಡೇ ಆ ಒಂದು ವ್ಯಕ್ತಿ ಬೇಜಾರಲ್ಲಿ ಎಲೋನ್ ಆಗ್ತಾ ಇದ್ದಾರೆ, ಯಾರ ಜೊತೆನೂ ಬೆರೀತಾ ಇಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ, ಯಾರ ಜೊತೆನೂ ಹ್ಯಾಂಗ್ ಔಟ್ ಆಗ್ತಾ ಇಲ್ಲ, ಯಾರನ್ನೂ ಕೂಡ ಮೀಟ್ ಮಾಡ್ತಾ ಇಲ್ಲ, ಒಬ್ಬಂಟಿ ಆಗ್ತಾ ಇದ್ದಾರೆ. ಸೊ ನಂಗೆ ಯಾರು ಬೇಡ. ಸೊ ಮೇ ಬಿ ಒಂದು ವ್ಯಕ್ತಿ ಅವರ ಲೈಫ್ನವರು ಹೇಟ್ ಮಾಡ್ಕೊಂಡ್ ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರನ್ನ ಅವರು ಹೇಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ಸೆಲ್ಫ್ ಲವ್ ಅನ್ನೋದನ್ನ ಕಳ್ಕೊಳ್ತಾ ಇದ್ದಾರೆ, ಹೋಪ್ಸ್ ಅನ್ನೋದನ್ನ ಕಳ್ಕೊಳ್ತಾ ಇದ್ದಾರೆ, ಭರವಸೆ ಅನ್ನೋದನ್ನ ಕಳ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾನೇ ಅವ್ರಿಗೆ ನನ್ನ ಲೈಫಲ್ಲಿ ಏನೂ ಕೂಡ ಇಲ್ಲ, ಎಲ್ಲಾನು ಕೂಡ ಮುಗ್ದೋಯ್ತು, ಎಲ್ಲದಕ್ಕೂ ಒಂದು ಎಂಡ್ ಆಗೋಯ್ತು, ನನ್ನ ಜೀವನ ಯಾವುದೇ ಕಾರಣಕ್ಕೂ ರಿಪೇರ್ ಆಗೋದಿಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಟ್ರಸ್ಟ್ ಮಾಡಿ, ಈ ಒಂದು ವ್ಯಕ್ತಿ ನಿಮ್ಮನ್ನ ಡೀಪ್ ಡೌನ್ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಮೆಜಿಷಿಯನ್ ಇದೆ, ಸೊ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನನ್ನ ಲೈಫಲ್ಲಿ ತಪ್ಪಾಗೋದ್ ತಪ್ಪ ಆಗಿರೋದು ಆಗೋಗಿದೆ, ನಿಮ್ಮ ಪಾರ್ಟ್ನರ್ ನಿಮಗೆ ತುಂಬಾನೇ ತಪ್ಪಾಗಿ ನಡ್ಸ್ಕೊಂಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪಾಗಿದೆ, ಆ ತಪ್ಪನ್ನ ಇವಾಗ ತಿದ್ದೊಳಗೆ ಒಂದು ಅವಕಾಶ ಕೊಡ್ಲಿ ದೇವರು ಅನ್ನೋದನ್ನ ಅವರು ಕಾಯ್ತಾ ಇದ್ದಾರೆ. So definitely knight of cups ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ಬೇಕು, ಮಾತಾಡಿಸ್ಬೇಕು, ಒಂದು ಸತಿ ನಿಮ್ಮನ್ನ ನೋಡ್ಬೇಕು, ದೂರದಿಂದ ನೋಡ್ಬಿಟ್ಟು ಸ್ವಲ್ಪ ನನ್ನನ್ನ ಸಮಾಧಾನ ಮಾಡ್ಕೊಳ್ಬೇಕು. ಸೊ ಈ ತರ ಅವ್ರಿಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಿಮ್ಮ ಕ್ಷಮೆ ಬೇಕಾಗಿದೆ, ನಿಮ್ಮ ಕ್ಷಮೆ ಅವ್ರಿಗೆ ತುಂಬಾನೇ ಅಗತ್ಯ ಇದೆ ಅಂತ ನಾನು ಹೇಳ್ತೀನಿ. ಸೊ ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಈ ಒಂದು ವ್ಯಕ್ತಿಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಗೆ ತುಂಬಾ ನೋವು ಮಾಡಿದ್ದಾರೆ. ಸೊ ತುಂಬಾ ಅವಮಾನ ಮಾಡಿರ್ಬೋದು, ತುಂಬಾನೇ ಕೆಟ್ಟ ಕೆಟ್ಟದಾಗಿ ಮಾತಾಡಿರ್ಬೋದು. ಇದೆಲ್ಲಾನು ಕೂಡ ಇವಾಗ ನಿಮ್ಮ ವ್ಯಕ್ತಿಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಸೊ ಅವ್ರಿಗೆ ಕರ್ಮ ಅವ್ರಿಗೆ ಸಿಕ್ಕಿದೆ. ಅವ್ರ ಕರ್ಮ ಅವ್ರಿಗೆ ಸಿಕ್ಕಿರೋದ್ರಿಂದ ಅವಾಗ ಇವಾಗ ಅರ್ಥ ಆಗ್ತಾ ಇದೆ ನಿಮ್ಮ ಬೆಲೆ ಏನು, ನಿಮ್ಮ ಪ್ರೀತಿಯ ಒಂದು ಬೆಲೆ ಏನು, ನಿಮ್ಮ ಇಂಪಾರ್ಟೆನ್ಸ್ ಏನು, ನೀವೆಂತ ನೀವೆಷ್ಟು ಸ್ಪೆಷಲ್, ಇದೆಲ್ಲ ಕೂಡ ಯೋಚಿಸ್ತಾ ಇದ್ದಾರೆ. ತುಂಬಾನೇ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ. ಸೊ ಥಿಂಕ್ ಮಾಡ್ತಾ ಮಾಡ್ತಾ ಒಂದು ವ್ಯಕ್ತಿಗೆ ದಿನ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಸೊ ಅವರು ಅನ್ಕೊಂಡೇ ಇರ್ಲಿಲ್ಲ, ಒಂದಲ್ಲ ಒಂದು ದಿನ ನಿಮ್ಮಿಂದ ದೂರ ಆದ್ಮೇಲೆ, ಸಪ್ರೇಟ್ ಆದ್ಮೇಲೆ ನಿಮ್ಮ ನೆನಪುಗಳು ಬರುತ್ತೆ, ನಿಮ್ಮ ನೆನಪುಗಳ ಬಗ್ಗೆ ಯೋಚನೆ ಮಾಡ್ತೀನಿ, ನಿಮ್ಗೋಸ್ಕರ ಕಣ್ಣೀರ್ ಹಾಕ್ತೀನಿ, ದುಃಖ ಆಗ್ ದುಃಖ ಆಗತ್ತೆ, ಈ ತರ ಎಲ್ಲ ಅವ್ರು ಯೋಚನೆ ಇರ್ಲಿಲ್ಲ. ಸೊ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ ನಿಮ್ಮ ನೋವೇನು, ನಿಮ್ಮ ಸಂಕಟ ಏನು. ಸೊ ಇವಾಗ ನಿಮ್ಮ ನೋವುಗಳನ್ನ ಆ ಒಂದು ಸಮಯದಲ್ಲಿ ನೀವ್ ಎಷ್ಟು ನೋವನ್ನ ಅನುಭವಿಸಿದೀರಾ, ಇವಾಗ ನಿಮ್ಮ ನೋವುಗಳಿಗೆ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ಅಷ್ಟೆಲ್ಲ ನಾನು ಅವಾಗ ಅವಮಾನ ಮಾಡಿದೀನಿ, ಇಷ್ಟೆಲ್ಲ ನನಗೆ ಬೇಜಾರಾಗಿದೆ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು, ಅವ್ರಿಗೆ ಎಷ್ಟು ನೋವಾಗಿರ್ಬೋದು, ಅದರಿಂದ ಅವ್ರು ಹೇಗೆ ಆಚೆಗೆ ಬಂದ್ರು, ಹೇಗೆ ಓವರ್ಕಮ್ ಆದ್ರು, ಇದೆಲ್ಲ ನೆನ್ಸ್ಕೊಂಡಾಗ ಒಂದ್ ವ್ಯಕ್ತಿಗೆ ಮೈ ಜುಮ್ ಅನ್ಸುತ್ತೆ. ಸೊ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ, ಎಷ್ಟು ಸ್ಟ್ರಾಂಗೆಸ್ಟ್ ಆಗಿ ಈ ಒಂದು ವ್ಯಕ್ತಿ ಇದರಿಂದ ಆಚೆಗೆ ಬಂದಿದ್ದಾರೆ, ಇದರಿಂದ ಅವ್ರು ಹೇಗೆ ರಿಕವರಿ ಆಗಿದ್ದಾರೆ, ಎಷ್ಟು ಹೀಲ್ ಆಗಿದ್ದಾರೆ, ಎಷ್ಟು ಒಳ್ಳೆ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಕಳ್ಕೊಂಡೆ, ನಾನೆಷ್ಟು ಫೂಲ್, ಈ ತರ ಎಲ್ಲ ಅವ್ರು ಯೋಚನೆ ಮಾಡ್ತಾ ಮಾಡ್ತಾ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು, ಆಮ್, ಯಾವ ತರ ಆಕ್ಷನ್ ತಗೊಳ್ಬೇಕು, ಇವಾಗ ಯಾವ ಸ್ಟೆಪ್ನ ಇಡಬೇಕು, ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಬ್ಲ್ಯಾಂಕ್ ಆಗಿದ್ದಾರೆ. ಸೊ ಅವರಿಗೆ ಪ್ರೀತಿ ಅನ್ನೋದ್ರ ಮೇಲೆ ನಂಬಿಕೆ ಇಲ್ಲ, ಮದುವೆ ಅನ್ನೋದ್ರ ಬಗ್ಗೆ ನಂಬಿಕೆ ಇಲ್ಲ, ಲೈಫ್ ಅನ್ನೋದ್ರ ಬಗ್ಗೆ ನಂಬಿಕೆ ಇಲ್ಲ. ಸೊ ಎಲ್ಲಾದ್ರಲ್ಲೂ ನಂಬಿಕೆನ ಹೋಗಿದೆ, ನಂಬಿಕೆನ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಲೈಫಲ್ಲಿ ತುಂಬಾನೇ ನೋವನ್ನ ಅನುಭವಿಸಿದ್ದಾರೆ. ಸೊ ಲೆಸನ್ನ ಕಲ್ತಿದ್ದಾರೆ, ಪಾಠ ಕಲ್ತಿದ್ದಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.